ಮತ್ತೊಮ್ಮೆ ಹೈಕಮಾಂಡ್ ಮಹತ್ವದ ಸಂದೇಶವನ್ನ ಮಲ್ಲಿಕಾರ್ಜುನ್ ಖರ್ಗೆಯವರ ಮೂಲಕ ಸಿದ್ದರಾಮಯ್ಯ ಅವರಿಗೆ ರವಾನಿಸಿರುವಂಥದ್ದು. ಏನದು? DK Shivakumar ಅವರ ಬಣಕ್ಕೆ ನಿಜಕ್ಕೂ ಇದು ನುಂಗಲಾರದ ತುತ್ತು. ಹಾಗಿದ್ರೆ ರಾಜೀನಾಮೆ ಕೊಡ್ತಾರಾ 23 ಶಾಸಕರು? ಇದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಸಿದ್ದರಾಮಯ್ಯ ಅವರು ಚಳಿಗಾಲದ ಅಧಿವೇಶನ ಏನು ಬೆಳಗಾವಿಲಿ ನಡೀತಿದೆ, ಅದರ ಕೊನೆಯ ದಿನಕ್ಕೂ ಹಿಂದಿನ ರಾತ್ರಿ, ಗುರುವಾರ ರಾತ್ರಿ ಮಹತ್ವದ ಡಿನ್ನರ್ ಮೀಟಿಂಗ್ ನಡೆದಿರುವಂಥದ್ದು. ಅದು ಸತೀಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ನಡೆದಂಥದ್ದು. ಅಲ್ಲಿ ಸರಿಸುಮಾರು ಬಹುಪಾಲು ಮಾಧ್ಯಮಗಳು, ಪತ್ರಿಕೆಗಳು 55 ಶಾಸಕರು ಭಾಗಿಯಾಗಿದ್ರು ಅನ್ನೋದನ್ನ ಮೆನ್ಷನ್ ಮಾಡ್ತೀವಿ. ವಾಸ್ತವದಲ್ಲಿ ಅಲ್ಲಿ 55 ಶಾಸಕರಲ್ಲ, ಬದಲಾಗಿ 95 ಶಾಸಕರು ಸೇರಿದ್ರು. ಒಂದು ದೊಡ್ಡ ದಂಡು. ಒಂದು ರೀತಿಯಲ್ಲಿ ಅದು DK Shivakumar ಅವರ ಬಣ ಇಲ್ಲದಂತಹ ಒಂದು ಶಾಸಕಾಂಗ ಪಕ್ಷದ ಸಭೆ ಆಗಿತ್ತು ಅನ್ನೋದನ್ನ ಬಹುಪಾಲು ಪತ್ರಕರ್ತ ಮಿತ್ರರು ಕೂಡ ಈಗ ಚರ್ಚೆ ಮಾಡ್ತಿರುವಂಥದ್ದು. ಅಲ್ಲೇನಾಯ್ತು? 5 ನಿರ್ಧಾರಗಳನ್ನು ತಗೊಂಡಿದ್ದಾರೆ. 5 ನಿರ್ಧಾರ. ಒಂದನೇದು, ಅಧಿವೇಶನ ಮುಗಿದ ಕೂಡಲೇ, ಇವತ್ತು ಮುಗಿಯುತ್ತೆ ಶುಕ್ರವಾರ, ಹೈಕಮಾಂಡ್ ದೆಹಲಿಗೆ ಕೆಲ ನಾಯಕರನ್ನ ಬರೋದಕ್ಕೆ ಆಹ್ವಾನ ನೀಡುತ್ತೆ. 5 ನಿಯೋಗಗಳಾಗಿ ಸಿದ್ದರಾಮಯ್ಯ ಬಣದ ನಾಯಕರು 5 ನಿಯೋಗಗಳಲ್ಲಿ ಹೋಗಿ ಮಹತ್ವದ ಮೆಸೇಜನ್ನು ಕೊಟ್ಟು ಬರುವಂಥದ್ದು. ಅಲ್ಪಸಂಖ್ಯಾತರ ನಿಯೋಗದ ಅಡಿಯಲ್ಲಿ ಜಮೀರ್ ಅಹಮದ್ ಖಾನ್ ಸೇರಿದಂತೆ 7-8 ಶಾಸಕರು ಮತ್ತಿನ್ನು ಉಳಿದಂತೆ SC ನಿಯೋಗವಾಗಿ ಮತ್ತು ST ನಿಯೋಗವಾಗಿ ಎರಡೂ ಟೀಮ್ಗಳಿಂದ ಡಾಕ್ಟರ್ ಜಿ ಪರಮೇಶ್ವರ್ ಅಥವಾ ಮುನಿಯಪ್ಪ ಅವರು ಮತ್ತು ಸತೀಶ್ ಜಾರಕಿಹೊಳಿ ಅವರು ಒಂದೊಂದು ಟೀಮನ್ನು ಕರ್ಕೊಂಡೋಗಿ ತಮ್ಮ ಪ್ರತಿಪಾದನೆಯನ್ನು ಮಾಡಿ ಬರ್ತಾರೆ. ಇದಲ್ಲದೆ ಕೃಷ್ಣ ಬೈರೇಗೌಡ ಅವರ ನೇತೃತ್ವದಲ್ಲಿ ಒಂದು ಟೀಮ್, ಚಲುವರಾಯ ಸ್ವಾಮಿನೂ ಒಳಗೊಂಡಂತೆ, BK Hariprasad ಅವರ ನೇತೃತ್ವದಲ್ಲಿ ಒಂದು ಟೀಮ್ ಹಿಂದುಳಿದ ಶಾಸಕರ ದಂಡು, MB ಪಾಟೀಲ್ರ ನೇತೃತ್ವದಲ್ಲಿ ಮತ್ತೊಂದು ದಂಡು. ಇಷ್ಟು ಜನ ಹೋಗಿ ಬರುವಂಥದ್ದು, ಮಹತ್ವದ ಮೆಸೇಜನ್ನು ಕೊಟ್ಟು ಬರುವಂಥದ್ದು. ಏನದು? ಅಲ್ಪಸಂಖ್ಯಾತ, ಹಿಂದುಳಿದ, ದಲಿತ ಶರಣ ಮತಗಳು ಕಟ್ಟು ಕದಲದಂತೆ ಕಾಂಗ್ರೆಸ್ನಲ್ಲೇ ಉಳಿಬೇಕು ಅಂದರೆ ಒಂದು ಡ್ಯಾಮೇಜ್ ಮಾಡ್ಕೋಬಾರ್ದು. ಈಗಾಗಲೇ DK Shivakumar ಅವರ ಬಣ ಡ್ಯಾಮೇಜ್ ಮಾಡ್ತಿದೆ. ಅದೇ ಮುಂದುವರೆದ್ರೆ 2028ಕ್ಕೆ ಹೀನಾಯ ಸ್ಥಿತಿಗೆ ಹೋಗುವ ಸಾಧ್ಯತೆಗಳಿರುತ್ತೆ. ಸಿದ್ದರಾಮಯ್ಯ ಅವರೇ ಮುಂದುವರಿಬೇಕು. ಎಲ್ಲಕ್ಕಿಂತಲೂ ಮಿಗಿಲಾಗಿ ದಲಿತ ಸಮಾಜದ ಶಾಸಕರು ಈ ಮೆಸೇಜನ್ನು ಕೊಡ್ತಿದ್ದಾರೆ. ಮತ್ತೊಂದು ಬಣ ಏನಾದರೂ ಬಂದು ಕೂತ್ರೆ ದ್ವೇಷದ ರಾಜಕಾರಣ ಎಷ್ಟರ ಮಟ್ಟಿಗಿರುತ್ತೆ ಅಂದರೆ ಕರ್ನಾಟಕ ಮತ್ತೊಂದು ಬಿಹಾರ ಆಗಬಹುದು. ನಾವು ಅಂಥದ್ದನ್ನೆಲ್ಲ ನೋಡಬಾರ್ದು, ಕಾಂಗ್ರೆಸ್ಗೆ ಆ ಕಳಂಕ ಬರಬಾರ್ದು ಅನ್ನೋದಾದರೆ ಸಿದ್ದರಾಮಯ್ಯ ಅವರೇ ಮುಂದುವರಿಯಲಿ. ಎರಡನೇದು, 25 ಲಕ್ಷ ಜನರನ್ನ ಸೇರಿಸಿ ಮತ್ತೊಂದು ಸಿದ್ದರಾಮೋತ್ಸವವನ್ನ ಜನವರಿಯಲ್ಲಿ ಮಾಡುವಂಥದ್ದು. ಈ ಮೂಲಕ ಸಿದ್ದರಾಮಯ್ಯ ಅವರ ಸ್ಟ್ರೆಂತ್ ಏನು, ಅವರೆಂತಹ ಮಾಸ್ ಲೀಡರ್ ಅನ್ನೋದನ್ನ ಇಲ್ಲಿರುವ ಬಣಕ್ಕೆ ಮತ್ತು ದೆಹಲಿಗೆ ರವಾನಿಸುವಂತಹ ಪ್ಲಾನ್ ಕೂಡ ಆಗಿದೆ. ಅಲ್ಲಿ ಏನು ಅಹಿಂದ ರತ್ನ ಅನ್ನುವಂಥದ್ದೇನು ದೊಡ್ಡದೊಂದು ಅವಾರ್ಡನ್ನು ಸಿದ್ದರಾಮಯ್ಯ ಅವರು ಕೊಡುವಂಥದ್ದು ಪ್ಲಾನ್ ನಡೀತಿದೆ ಜನವರಿಯಲ್ಲಿ. ಆದರೆ ಅದನ್ನು ಉತ್ತರ ಕರ್ನಾಟಕದ ಒಂದು ಜಿಲ್ಲೆಯಲ್ಲಿ ಮಾಡುವಂಥದ್ದು, ದಾವಣಗೆರೆ, ಚಿತ್ರದುರ್ಗನೋ, ಗುಲ್ಬರ್ಗಾನೋ, ಬೀದರೋ, ಬೆಳಗಾವಿನೋ, ಹೀಗೆ ಬಾಗಲಕೋಟೆನೋ, ಆಲ್ಮೋಸ್ಟ್ ಬಾದಾಮಿಯಲ್ಲಿ ಆ ಕಾರ್ಯಕ್ರಮ ಆಗುವ ಸಾಧ್ಯತೆಗಳಿದೆ ಅನ್ನೋ ನಿರೀಕ್ಷೆ ಇರುವಂಥದ್ದು. ಮೂರನೇದ್ದು, ಖುದ್ದು ರಾಹುಲ್ ಗಾಂಧಿ ಅವರಿಗೆ ಈಗ DK Shivakumar ಅವರು ಹೇಗೆ ಅವಸರ ಮಾಡ್ತಿರುವಂಥದ್ದು ಮತ್ತು ಪಕ್ಷದ ಒಗ್ಗಟ್ಟನ್ನ ಬೀದಿಯಲ್ಲಿ ಹಾಳಾಗಿದೆ ಅನ್ನುವಂತಹ ಮೆಸೇಜ್ ಕೊಡ್ತಿರುವಂಥದ್ದು ಅವರಿಗೆ ಇಷ್ಟ ಆಗ್ತಿಲ್ಲ, ಪಥ್ಯ ಆಗ್ತಿಲ್ಲ. ಆ ಕಾರಣಕ್ಕೋಸ್ಕರನೇ ನೇರವಾಗಿ DK Shivakumar ಅವರಿಗೆ ಹೇಳಿರುವಂಥದ್ದು, ಆದಷ್ಟು ತಾಳ್ಮೆಯಿಂದ ಇರಿ, ನಾನೇ ನಿಮಗೆ ಕರ್ಸ್ಕೋತೀನಿ ಅಂತ ಮೆಸೇಜ್ ಕೊಟ್ಟಿದ್ರಲ್ಲ, ಆ ಮೆಸೇಜ್ ಆದ್ಮೇಲೆ ಮತ್ತೆ ಯಾಕೆ ಕರ್ಸ್ಕೊಂಡಿಲ್ಲ ಅಂದ್ರೆ DK Shivakumar ಅವರ ನಡೆ ಮತ್ತು ನುಡಿಗಳು, ಅವರ ಬಣದ ನಡೆ ಮತ್ತು ನುಡಿಗಳು ಪಥ್ಯವಾಗ್ತಿಲ್ಲ. ಯಾಕಂದ್ರೆ ಇಡೀ ದೇಶಕ್ಕೆ ಕಾಂಗ್ರೆಸ್ ನಾಯಕತ್ವದ ಒಂದು ಮಾಡೆಲ್ ಯಾವ್ದಾದ್ರು ಬೆಸ್ಟ್ ಅಂದ್ರೆ ಅದು ದಕ್ಷಿಣದವರದ್ದು. ಹಿಂದೆ ಕಾಮರಾಜ ನಾಡರ್ ಮಾಡೆಲ್ ಇತ್ತು, ದೇವರಾಜ ಅರಸು ಮಾಡೆಲ್ ಇತ್ತು, ಬಂಗಾರಪ್ಪ ಮಾಡೆಲ್ ಇತ್ತು, ಈಗ ಸಿದ್ದರಾಮಯ್ಯ ಮಾಡೆಲ್. ಇಡೀ ದೇಶಕ್ಕೆ ಕಾಂಗ್ರೆಸ್ ನಾಯಕರು ಅದನ್ನ ಫಾಲೋ ಮಾಡಿ ಅಂತ ಖುದ್ದು ರಾಹುಲ್ ಗಾಂಧಿ ಅವರೇ ಹೇಳ್ತಿರುವಂತಹ ಸಂದರ್ಭದಲ್ಲಿ ಒಂದು ಅಚ್ಚುಕಟ್ಟಾದ ರಾಜ್ಯ ಕಾಂಗ್ರೆಸ್ನದ್ದು ಅಂದ್ರೆ ಅದು ಕರ್ನಾಟಕ ಅಂತ ಒಂದು ಖುಷಿಯಲ್ಲಿದ್ದಂತಹ ಸಂದರ್ಭದಲ್ಲಿ ಆ ಒಗ್ಗಟ್ಟನ್ನು ಹಾಳು ಮಾಡ್ತಿರುವಂತಹ ಬಣಕ್ಕೆ, ಬಣದ ನಾಯಕರಿಗೆ ತುಂಬಾ ಕಷ್ಟವಾಗುವಂತಹ ಮೆಸೇಜನ್ನು ಕಳಿಸ್ಕೊಟ್ಟಿರುವಂಥದ್ದು ರಾಹುಲ್ ಗಾಂಧಿ ಅವರು. ನಾಲ್ಕನೇದು, KN Rajanna ಸೇರಿದಂತೆ ಪ್ರಭಾವಿ ನಾಯಕರು KPCC ಪಟ್ಟವನ್ನ ಈಗ ನಮ್ಮ ಬಣಕ್ಕೆ ಪಡ್ಕೋಬೇಕು. ಯಾಕೆ? 2023 ಏಪ್ರಿಲ್ನಲ್ಲೇ ಆ ಮೆಸೇಜ್ ಕೊಟ್ಟಿದ್ರು. ಚುನಾವಣೆ ಮುಗಿದ ಕೂಡಲೇ, ಲೋಕಸಭೆಯ ಚುನಾವಣೆ ಮುಗಿದ ಕೂಡಲೇ KPCC ಅಧ್ಯಕ್ಷ ಸ್ಥಾನ ಮತ್ತೊಬ್ಬರಿಗೆ ಕೊಡಬೇಕು ಅಂತ. ಇನ್ನೂ ಯಾಕದಾಗಿಲ್ಲ? ಪತ್ರ AICCಯ ಪತ್ರ ಇದ್ರೂ ಕೂಡ ಯಾಕೆ ಬದಲಾವಣೆ ಆಗಿಲ್ಲ? ಆ ಬದಲಾವಣೆ ಆಗಲೇಬೇಕು. ಅದನ್ನು ನಮ್ಮ ಬಣದ ನಾಯಕರು ಯಾರಾದರೂ ತಗೋಬೇಕು. ಅದು ಸತೀಶ್ ಜಾರಕಿಹೊಳಿ ಆಗಲಿ, BK Hariprasad ಆಗಲಿ, ಯಾರಾದರೂ ನಮ್ಮ ಬಣದ ನಾಯಕರು ತಗೋಬೇಕು, ಅದು ಅಹಿಂದ ನಾಯಕರು ತಗೋಬೇಕು ಅನ್ನುವಂಥದ್ದು ನಿರ್ಣಯ. ಐದನೆಯದ್ದು, ಸಾಕ್ಷಾತ್ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ AICCಯ ಸಾರಥಿ ಖುದ್ದು ರಾಹುಲ್ ಗಾಂಧಿ ಅವರು ಕೊಟ್ಟಿರುವಂತಹ ಮೆಸೇಜ್, ಎಷ್ಟು ಸಾಧ್ಯವೋ ಅಷ್ಟೂ ಶಾಸಕರು ಸಿದ್ದರಾಮಯ್ಯ ಅವರ ಬೆನ್ನಿಗೆ ನಿಂತ್ಕೊಳ್ಳಿ, ನಾವು ಯಾವ ಬದಲಾವಣೆಯೂ ಮಾಡುವಂತಹ ಸ್ಥಿತಿಲಿಲ್ಲ, ಬದಲಾವಣೆ ಆದರೆ ರಾಜ್ಯ ಕರ್ನಾಟಕವನ್ನು ನಾವು ಕಳ್ಕೋಬೇಕಾಗತ್ತೆ, ಅದು ಸಿದ್ದರಾಮಯ್ಯ ಅವರ ಮಾಸ್ ಲೀಡರ್ಶಿಪ್ಗೆ ಎದುರಾಗಿ ನಾವೊಂದು ನಿರ್ಧಾರ ತಗೊಳ್ಳುವಂತಹ ಸ್ಥಿತಿ ಈಗಿಲ್ಲ, ವಾತಾವರಣವೂ ಇಲ್ಲ. ಸೊ ನಾವು ಬದಲಾಯಿಸೋದಿಲ್ಲ, ಯಾವುದೇ ಬದಲಾವಣೆ ಆಗೋದಿಲ್ಲ, ಎಲ್ಲ ಶಾಸಕರು ಸಿದ್ದರಾಮಯ್ಯ ಅವರ ಬೆನ್ನಿಗೆ ಇರಬೇಕು ಅನ್ನೋ ಮೆಸೇಜನ್ನು ಕಳಿಸಿಕೊಟ್ಟಿರುವಂತಹ ಸಂದರ್ಭದಲ್ಲಿ ಈ ಮಹತ್ವದ ಸಭೆ, ಅದರಲ್ಲಿ ಸಿದ್ದರಾಮಯ್ಯ ಅವರು ಬ್ಲಾಸ್ಟ್ ಆಗಿ ಹೇಳಿದ್ದು ಅದೇ ಬದಲಾವಣೆ ಆಗುತ್ತೆ, ಬದಲಾವಣೆ ಆಗುತ್ತೆ ಅನ್ನೋದಾದರೆ ದಲಿತರೊಬ್ಬರನ್ನು ತಂದು ಕೂರಿಸೋಣ ಅನ್ನುವಂತಹ ಮೆಸೇಜ್ ಅಧಿಕೃತವಾಗಿ ಈ ಸಭೆಯಲ್ಲಿ ಕೊಟ್ಟ ಮೇಲೆ 95 ಶಾಸಕರು ಜಾಗೃತರಾಗಿ ಒಟ್ಟಾಗಿರುವಂಥದ್ದು. ಇನ್ನು ಮುಂದೆ ಸಿದ್ದರಾಮೋತ್ಸವ ಕೂಡ ದೊಡ್ಡದೊಂದು ಮೆಸೇಜನ್ನು ಕೊಡುವ ಸಾಧ್ಯತೆ ಇದೆ. ಹಾಗಿದ್ರೆ ಇಷ್ಟೆಲ್ಲ ನಡೀತಿದ್ರು ಡಿ.ಕೆ. ಶಿವಕುಮಾರ್ ಅವರ ಬಣ ಪದೇ ಪದೇ ಅವಸರಕ್ಕೆ ಬೀಳ್ತಿರೋದು ಯಾಕೆ? ಮುಖ್ಯಮಂತ್ರಿ ಆಗ್ಲಿಕ್ಕೆ ಆಗುತ್ತಾ ಅವರು ಈ ಸಲ ಈ ಟರ್ಮಲ್ಲಿ? ಖುದ್ದು ಹೈಕಮಾಂಡೇ ಮೆಸೇಜ್ ಕೊಟ್ಟ ಮೇಲೆ ಹೇಗೆ ಸಾಧ್ಯ? ಕಮೆಂಟ್ ಮಾಡಿ.